ಪ್ರಭಾವಿ ಕೇಂದ್ರದ ಸಚಿವರು, ಕಾಮರ್ಸ್ ಮಂತ್ರಿಗಳಾಗಿರ್ತಕ್ಕಂಥ ಪಿಯೂಷ್ ಗೋಯಲ್ರವರು ಕೂಡ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಮತ್ಯಾವುದೋ ಕೆಲಸಕ್ಕೋಸ್ಕರ ಭೇಟಿ ಆಗ್ಲಿಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ಆ ಎಲ್ಲ ನಿಯೋಗ ಯಾರು ಬಂದಿದ್ರು, ಪಿಯೂಷ್ ಗೋಯಲ್ರವರ ಗಮನಕ್ಕೆ ತಗೊಂಡು ಬಂದು ಈ ರೀತಿ ತಂಬಾಕು ಬೆಳೆಗಾರರು ಅತ್ಯಂತ ಕಷ್ಟದಲ್ಲಿದ್ದಾರೆ, ಇವತ್ತು ರೈತರು ನೇಣಾಕೊಳ್ತಕ್ಕಂಥ ಪರಿಸ್ಥಿತಿ ನಾಳೆ ಉದ್ಭವ ಆಗಬಾರ್ದು, ದಯವಿಟ್ಟು ರೈತರ ಪರವಾಗಿ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಒಂದು ಅರ್ಧ ಗಂಟೆ ನಿಮ್ಮ ಸಮಯ ಅವಕಾಶ ಕೊಡಿ, ರೈತರ ಜೊತೆ ಕೂತು ಒಂದು ಸಮಾಲೋಚನೆ ಮಾಡಿ ಅಂತ ಕೇಳ್ಕೊಂಡ್ರು. ಅದಕ್ಕೆ ಭಾಳ ಗೌರವದಿಂದ ಪಿಯೂಷ್ ಗೋಯಲ್ಜಿ ಅವರು ಕೂಡ ನಮಗೆ ಗೌರವ ಕೊಟ್ಟು ರೈತರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ 15 ದಿನದಲ್ಲಿ ಎಲ್ಲ ಖರೀದಿ ಕೇಂದ್ರದಲ್ಲಿ ಅವ್ರು ಅನ್ಕಂಡಂಥ ನಿಗದಿತ ಬೆಲೆಯನ್ನು ಕೊಡಿಸುವ ಮೂಲಕ ಸಂಪೂರ್ಣವಾಗಿ ಅವ್ರು ಬೆಳೆದಂಥ ಎಲ್ಲ ತಂಬಾಕುವನ್ನು ಕೂಡ ಸೇಲ್ಸ್ ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಕುಮಾರಣ್ಣವರು ತಗೊಂಡಂಥ ನಿರ್ಧಾರ ಇವತ್ತಿಗೂ ಕೂಡ ತಂಬಾಕು ಬೆಳೆಗಾರರು ಒಂದು ಮಾತು ಹೇಳ್ತಾರೆ, ನಾವು ಎಷ್ಟೋ ಸಲ ಪ್ರತಿ ವರ್ಷ ಈ ಪರಿಸ್ಥಿತಿಯಲ್ಲಿ ನಮ್ಮ ಜೀವನ ನಡೆಸ್ತಾ ಇದ್ದೇವೆ. ಪುಣ್ಯಾತ್ಮರು ಕುಮಾರಣ್ಣವರು ಕೇಂದ್ರದಲ್ಲಿ ಸಚಿವರಾದ ಮೇಲೆ ಮೊದಲನೇ ಬಾರಿ ನಾವು ನವದೆಹಲಿಯಲ್ಲಿ ಯಾವುದೋ ಸರ್ಕಾರದ ಕೇಂದ್ರ ಸರ್ಕಾರದ ಕಚೇರಿಯಲ್ಲಿ ಕೂತು ಮಂತ್ರಿಗಳ ಜೊತೆ ಕೂತು ಅರ್ಧ ಗಂಟೆ ಚರ್ಚೆ ಮಾಡ್ತಕ್ಕಂಥ ಒಂದು ಸೌಭಾಗ್ಯ ಇವತ್ತು ನಮಗೆ ಸಿಕ್ಕಿದೆ. ಅಂದರೆ ಅಂಥ ಪುಣ್ಯಾತ್ಮ ನಮ್ಮ ರಾಷ್ಟ್ರಕ್ಕೆ, ನಮ್ಮ ರಾಜ್ಯದ ಸೇವೆಗೆ ಇನ್ನೂ ಹತ್ತು ಹಲವಾರು ನೂರಾರು ವರ್ಷಗಳ ಕಾಲ ಇರಬೇಕು ಅಂತಕ್ಕಂಥ ಪ್ರೀತಿಯಿಂದ ಹಾರೈಸಿ ಹೋದರು. ಇತ್ತೀಚೆಗೆ ಮಾವು ಬೆಳೆಗಾರರ ಪರಿಸ್ಥಿತಿ ಏನಾಗಿತ್ತು ಅಂದರೆ, ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಸ್ವಲ್ಪ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಜಿಲ್ಲೆ ಅನೇಕ ಜಿಲ್ಲೆಗಳಲ್ಲಿ ಮಾವನ್ನ ಬೆಳೆದಿರ್ತಕ್ಕಂಥ ರೈತರು ಮತ್ತೆ ಅವ್ರಿಗೂ ಇದೇ ರೀತಿ ಸಂಕಷ್ಟ ಎದುರಾಯಿತು. ಕೇಂದ್ರದ ಕೃಷಿ ಮಂತ್ರಿಗಳು ಶಿವರಾಜ್ ಸಿಂಗ್ ಚೌಹಾಣ್ಜಿರವರಿಗೆ ಸನ್ಮಾನ್ಯ ಕುಮಾರಣ್ಣವರೇ ವೈಯಕ್ತಿಕವಾಗಿ ಒಂದು ಪತ್ರವನ್ನು ಬರೆದ್ರು. ಅದು ಎಲ್ಲ ಸಾಮಾಜಿಕ ಜಾಲತಾಣದಲ್ಲೂ ಕೆಲಸ ಆದ ನಂತರ ಈಗ ನಾವು ನೋಡ್ತಾ ಇದ್ದೇವೆ. ಕೇವಲ ಅವರು ಪತ್ರ ಬರೆದಂಥದ್ದಷ್ಟೇ ಅಲ್ಲ, ಶಿವರಾಜ್ ಸಿಂಗ್ ಚೌಹಾಣ್ರವ್ರಿಗೆ ಒಂದೇ ದಿನದಲ್ಲಿ 4 ಬಾರಿ ಫೋನ್ ಮಾಡಿ ಏನಾಯಿತು, ನಮ್ಮ ಮಾವು ಬೆಳೆಗಾರರು ಬೀದಿಗೆ ಬರ್ತಾರೆ. ಯಾಕೆಂದರೆ ಒಂದು ನಾನಿಲ್ಲಿ ಹೇಳ್ಬೇಕಾಗ್ತದಣ್ಣ, ಕೇಂದ್ರದಲ್ಲಿ ಇವತ್ತು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಹಾದಿಯಿಂದ ಹಿಡಿದು ಗೃಹ ಸಚಿವರ ಹಾದಿಯಿಂದ ಹಿಡಿದು ಎಲ್ಲ ಮಂತ್ರಿ ಮಂಡಳವೂ ಕೂಡ ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಒಂದು ಕರೆ ಮಾಡಿದರೆ ಎಷ್ಟು ಆತ್ಮೀಯತೆಯಿಂದ ಸ್ಪಂದಿಸ್ತಾರೆ ಅಂದರೆ ನಿಜಕ್ಕೂ ಕೂಡ ಅಂಥೊಬ್ಬ ನಾಯಕನನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನಿಮ್ಮಂಥ ಪುಣ್ಯಾತ್ಮರಿಗೆ ನಾನು ನಿಜವಾಗ್ಲೂ ಧನ್ಯವಾದಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಆ ಶಕ್ತಿಯನ್ನು ನಮ್ಮ ರಾಜ್ಯದ ಜನತೆ ನೀವು ತಂದ್ಕೊಟ್ಟಿದ್ದೀರಿ, ಕುಮಾರಣ್ಣ ಅವ್ರಿಗೆ ರಾಜಕೀಯವಾಗಿ ಅದೇ ಅಷ್ಟೆತ್ರಕ್ಕೆ ಬೆಳೆಸಿದ್ದೀರಣ್ಣ. ಹಾಗಾಗಿ ಏನಾಯಿತು, ಮಾವು ಬೆಳೆಗಾರರು 2.5 ಲಕ್ಷ ಮೆಟ್ರಿಕ್ ಟನ್ನು, 2.5 ಲಕ್ಷ ಮೆಟ್ರಿಕ್ ಟನ್ನಷ್ಟು ಬೆಳೆದಂಥ ಮಾವಿಗೆ ಅವ್ರು ಏನು ಕೇಳಿದ್ರು ರೇಟು 16,000 ಕ್ವಿಂಟಲ್ಗೆ, 16,000 ಕ್ವಿಂಟಲ್ಗೆ ಒಂದು ನಿಗದಿತ ಬೆಲೆ ಏನು ರೈತರು ಕೇಳ್ಕೊಂಡಿದ್ರು, ಅದಕ್ಕೆ ಪೂರಕವಾಗಿ ಕೇಂದ್ರದ ಕೃಷಿ ಸಚಿವರು ಸ್ಪಂದಿಸಿದ್ದಾರೆ. ಅದಕ್ಕೆ ಎಲ್ಲ ಮಾವು ಬೆಳೆಗಾರರು ಕೂಡ ಇವತ್ತು ಏನು ಆ ಸಂಕಷ್ಟದಲ್ಲಿದ್ದರು ಅದರಿಂದ ಹೊರಗೆ ಬರಲಿಕ್ಕೆ ಇವತ್ತು ಸನ್ಮಾನ್ಯ ಕುಮಾರಣ್ಣವ್ರು ಕಾರಣಕರ್ತರಾಗಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಒಬ್ಬರು ಮಹಾನ್ ಭಾವರು ಮಂಡ್ಯ ಜಿಲ್ಲೆಯಿಂದ ಉಸ್ತುವಾರಿ ಮಂತ್ರಿಗಳಾಗಿ, ಕೃಷಿ ಸಚಿವರಾಗಿ ಪಾಪ ಇವತ್ತು ರಾಜ್ಯದ ರೈತರನ್ನ ಪ್ರತಿನಿಧಿಸ್ತಾ ಇದ್ದಾರೆ. ನಾಡಗೌಡರು ಸಾಹೇಬ್ರು ಹೇಳಿದ್ರು, ನಾವೊಂದು ನಿಯೋಗ ಹೋಗಿದ್ವಿ, ಇಲ್ಲಿ ನಮ್ಮ ಜೋಳ ಬೆಳೆದಿರ್ತಕ್ಕಂಥ ಬೆಳೆಗಾರರ ಪರಿಸ್ಥಿತಿ ಬಗ್ಗೆ ಅವ್ರ ಹತ್ರ ಹೇಳಿದ್ವಿ, ನನಗೇನು ಇದ್ರ ಬಗ್ಗೆ ಮಾಹಿತಿ ಇಲ್ಲ, ನನಗೆ ಗೊತ್ತಿಲ್ಲ, ನಾನು ತಿಳ್ಕೊಂಡು ಮಾತಾಡ್ತೀನಿ ಅಂತ ಕಳಿಸಿದ್ರು ಅಂತ ಹೇಳಿದ್ರು. ಇಂಥ ಅಸಹಾಯಕರು, ಇಂಥ ಅಸಮರ್ಥರು ಇವತ್ತು ಈ ರಾಜ್ಯದ ಇಂಥ ಹುದ್ದೆಗಳಲ್ಲಿ ಕೂತ್ರೆ ನಿಜಕ್ಕೂ ರಾಜ್ಯ ಏನಾದರೂ ಸಮಗ್ರ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯವಾ?